ವಿಷಯಗಳನ್ನು ಬ್ರಹ್ಮಾಂಡ ಗುರೂಜಿಯವರ ಬಾಯಿಂದ ನಾವು ಕೇಳಿದ್ವಿ. ಕಾಲಜ್ಞಾನ ಅನ್ನೋದು ನಮ್ಮಲ್ಲಿ ಕೈವಾರ ತಾತಯ್ಯನವರು, ಚಿಕ್ಕೋಡಿ ಮಠದಲ್ಲಿರ್ತಕ್ಕಂಥ ನಾಡಿ ಗ್ರಂಥ, ಈ ರೀತಿಯಾದಂಥ ಅನೇಕ ಕಾಲಜ್ಞಾನ ಪದ್ಧತಿಗಳು ನಮ್ಮಲ್ಲಿದೆ. ಆದರೆ ಯಾವತ್ತೂ ನಮಗೆ ವರ್ತಮಾನ ಅನ್ನೋದು ಸಮಾಧಾನವನ್ನು ತಂದುಕೊಡ್ತಕ್ಕಂಥ ಸ್ಥಿತಿ ಅಲ್ಲ. ಪುರಂದರದಾಸರೇ ಅವತ್ತು ಸತ್ಯವಂತರಿಗೆ ಕಾಲವಲ್ಲ ಅಂತ ಅವತ್ತಿನ ದಿನ ಹೇಳೋದು, ಇವತ್ತಿನ ದಿನ ಅದು ಇನ್ನೂ ಹೆಚ್ಚು ಹೇಳಬೇಕಾಗುತ್ತೆ. ಆದರೆ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದು ಮನುಷ್ಯ ಸಹಜವಾದಂಥ ಕುತೂಹಲ. ಮುಂದೆ ಏನಾಗ್ಬೋದು, ನಾವು ಈ ಜನ್ಮವನ್ನು ತಾಳಿ ಮತ್ತೆ ಮನುಷ್ಯರಾಗಿ ಹುಟ್ಟುತ್ತೀವಿ ಅಥವಾ ಇಲ್ಲವೇ, ಮುಂದಿನ ಜನ್ಮದ ಸಾಧನೆಗೋಸ್ಕರ ಈ ಜನ್ಮದಲ್ಲಿ ಯಾವ ರೀತಿ ನಾವು ನಡ್ಕೋಬೇಕು, ಈ ರೀತಿಯಾದಂಥ ಅನೇಕ ಪ್ರಶ್ನೆಗಳು. ಮನುಷ್ಯ ಜನ್ಮವೇ ಒಂದು ರೀತಿಯಾದಂಥ ಒಂದು ರಹಸ್ಯ. ಏನು ಮುಂದೆ ಏನಾಗುತ್ತೆ, ನಾವು ಯಾವ ರೀತಿ ಮಾಡೋದು, ಧರ್ಮ ಮಾರ್ಗದಲ್ಲಿ ಇದ್ದೀವಿ ಅಂತ ಹೇಳ್ಬೇಕಾದ್ರೆ ಮುಂದೆ ಒಳ್ಳೆಯ ದಿನಗಳು ಬರುತ್ತೆ ಅನ್ನೋದು ಒಂದು ಮನುಷ್ಯನಿಗೆ ಸಮಾಧಾನ ಕೊಡ್ತಕ್ಕಂಥ ಅಂಶ. ಕಲಿಯುಗ ಸಮಾಪ್ತವಾಗಿ ಸತ್ಯಯುಗ ಬರುತ್ತೆ ಅನ್ನೋದು ಈ ಭವಿಷ್ಯ ಮಾಲಿಕದಲ್ಲಿ ಬರ್ತಕ್ಕಂಥ ಒಂದು ಸಂದೇಶ. ಮುಂದೆ ಬರ್ತಕ್ಕಂಥ ಒಳ್ಳೆಯ ದಿನಗಳನ್ನು ನಾವು ನೋಡಬೇಕಾದ್ರೆ ಇವತ್ತಿನ ದಿನದಲ್ಲಿ ಒಂದು ಧರ್ಮ ಮಾರ್ಗದಲ್ಲಿ ನಡಿಬೇಕು ಅನ್ನೋದು ಒಂದು ವಿಚಾರ. ಸನಾತನ ಧರ್ಮ ಅನೂಚಾನವಾಗಿ ಪ್ರಪಂಚದ ನಾಗರಿಕತೆಗಳಲ್ಲಿ ಅನೇಕ ನಾಗರಿಕತೆ ನಾಶವಾಗಿ ಹೋದರೂ ಸಹ ಸನಾತನ ಧರ್ಮ ಯಾವುದೇ ಒಂದು ಅದರ ಒಂದು ಅಂತರ್ಗತವಾದಂಥ ಶಕ್ತಿಯಿಂದ ಯಾರೂ ಅದನ್ನು ಹಾನಿ ಮಾಡೋದಕ್ಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಸನಾತನ ಧರ್ಮ ಸತ್ಯದ ಆಧಾರದ ಮೇಲೆ ನಿಂತಿರ್ತಕ್ಕಂಥ ಒಂದು ಧರ್ಮ. ಮನುಷ್ಯನಿಗೆ ಯಾವುದು ಸರಿಯಾದಂಥ ಮಾರ್ಗವನ್ನು ತೋರಿಸ್ತಕ್ಕಂಥ ಒಂದು ವಿಚಾರ ನಮ್ಮ ಈ ಸನಾತನ ಧರ್ಮದಲ್ಲಿ ಇರೋದು. ಆದ ಕಾರಣ ಇದರಲ್ಲಿರ್ತಕ್ಕಂಥ ನಾಶವಾಗಿ ಸತ್ಯಕ್ಕೆ ಯಾವತ್ತೂ ನಾಶವಿಲ್ಲ. ಹಾಗೆ ಸತ್ಯವನ್ನು ಅರಸ್ತಕ್ಕಂಥ ಒಂದು ಮಾರ್ಗವನ್ನು ಸನಾತನ ಧರ್ಮ ನಮಗೆ ಬೋಧಿಸಿದೆ. ಹಾಗಾಗಿ ಒರಿಸ್ಸಾದಲ್ಲಿ 600 ವರ್ಷದ ಹಿಂದೆ ಒಂದು ಬರೆದಂಥ ಕಾಲಜ್ಞಾನದಲ್ಲಿ ಮುಂದಿನ ದಿನ ಸತ್ಯಯುಗ ಬರುತ್ತೆ ಅನ್ನೋದು ಒಂದು ಮನಸ್ಸಿಗೆ ಸಮಾಧಾನ ಕೊಡುವ ಅಂಶ. ನಾವು ಆವಾಗ ಇರ್ತೀವೋ ಇಲ್ವೋ, ಈ ಒಂದು ದಿನದಲ್ಲಿ ನಾವು ಮುಂದೆ ಆ ಸತ್ಯಯುಗದಲ್ಲಿ ಮತ್ತೊಮ್ಮೆ ಹುಟ್ಟಿ ಆ ಸತ್ಯಯುಗವನ್ನು ಕಾಣತಕ್ಕಂಥ ಒಂದು ಅವಕಾಶ ಬರಬಹುದೇನೋ. ಮುಂದಿನ ಸತ್ಯಯುಗದ ಒಂದು ನಿರೀಕ್ಷಣೆಯಲ್ಲಿ ಇವತ್ತಿನ ದಿನವನ್ನು ನಾವು ಯಾವ ರೀತಿ ನಡೆಸ್ಕೋಬೇಕು ಅನ್ನೋದು ಸಹ ನಾವು ಆಲೋಚನೆ ಮಾಡಬೇಕಾದಂಥ ಒಂದು ವಿಷಯ. ಆ ವಿಷಯದಲ್ಲಿ ಭವಿಷ್ಯ ಮಾಲಿಕಾ ಪುಸ್ತಕದಲ್ಲಿ ಅನೇಕ ವಿಷಯಗಳನ್ನು ನಮಗೆ ನೀಡಿದ್ದಾರೆ. ಹಾಗಾಗಿ ಸಮಾಜದಲ್ಲಿ ಧರ್ಮ ಸ್ಥಾಪನೆಗೆ ಅನೇಕ ಜನ ಹೆಚ್ಚಿನ ಪ್ರಚಾರವಿಲ್ಲದಲ್ಲೇ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತಿನ ಪುಸ್ತಕದ ಬಿಡುಗಡೆ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಪರಿಚಯ ಇಲ್ಲದಲೇ ಹೋದರೂ ಸಹ ಮುಂದಿನ ದಿನದಲ್ಲಿ ನಮ್ಮ ಅಶೋಕ್ ಅವರು ಆಗಲೇ ಅನೇಕ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ ಇದರಲ್ಲಿ. ಹಾಗಾಗಿ ಅವರಿಂದಾಗಿ ನಮಗೂ ಸಹ ಈ ಒಂದು ಭವಿಷ್ಯ ಮಾಲಿಕೆ ಬಗ್ಗೆ ಪರಿಚಯ ಸಿಗ್ತಕ್ಕಂಥ ಒಂದು ಅವಕಾಶ ಆಗಿದೆ. ನಾವು ಈ ಭವಿಷ್ಯ ಮಾಲಿಕೆಯನ್ನ ಬರ್ತಕ್ಕಂಥ ಒಂದು ಮುಂದಿನ ದಿನಗಳ ಸ್ವರೂಪವನ್ನ ಗಮನಿಸಿ ಇವತ್ತಿನ ದಿನವನ್ನ ನಾವು ಯಾವ ರೀತಿ ನೋಡಬೇಕು ಅನ್ನೋ ದೃಷ್ಟಿಯನ್ನ ಒಂದು ಆತ್ಮಾವಲೋಕನ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಮತ್ತೊಮ್ಮೆ ಕಾಶಿನಾಥ್ ಮಿಶ್ರಾ ಅವರು, ಬ್ರಹ್ಮಾಂಡ ಗುರೂಜಿಯವರು ಏನು ಹೇಳ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೇಳೋದಕ್ಕೊಂದು ಅವಕಾಶ ಇದೆ ಅಂತ ಹೇಳಿ ನಾನು.